Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಐದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ನೀವೀಗ ಶರೀರ ಸಹಿತವಾಗಿ ಎಲ್ಲ ವಸ್ತುಗಳ ಬಗ್ಗೆ ಇರುವ ಮಮತ್ವವನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು. ಯಾವಾಗ ಆತ್ಮರಾದ ನೀವು ಪಾವನ ಆಗಿ ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳುತ್ತೀರೋ ಆಗ ನೀವು ವಾಪಸ್ ಮನೆಗೆ ಹೋಗಲು ಸಾಧ್ಯ. ಇಂದಿನ ಪ್ರಶ್ನೆಯಾಗಿದೆ, ಆತ್ಮಕ್ಕೆ ಯಾವ ಮಾತಿನ ಕಾರಣ ಬಹಳಷ್ಟು ಭಯ ಆಗುತ್ತದೆ ಮತ್ತು ಆ ಭಯ ಯಾಕೆ? ಉತ್ತರ, ಶರೀರವನ್ನು ತ್ಯಾಗ ಮಾಡುವ ಮಾತಿನ ಬಗ್ಗೆ ಆತ್ಮಕ್ಕೆ ಬಹಳಷ್ಟು ಭಯ ಆಗುತ್ತದೆ. ಏಕೆಂದರೆ ಶರೀರದ ಬಗ್ಗೆ ಆತ್ಮಕ್ಕೆ ಬಹಳಷ್ಟು ಮಮತ್ವ ಇದೆ. ಒಂದು ವೇಳೆ ಯಾವುದೋ ದುಃಖದ ಕಾರಣ ಶರೀರವನ್ನು ತ್ಯಾಗ ಮಾಡಬೇಕು ಎಂದು ಆತ್ಮ ಬಯಸಿದರೂ ಕೂಡ ಆತ್ಮ ಪಾಪಕರ್ಮದ ಶಿಕ್ಷೆಯನ್ನು ಅನುಭವ ಮಾಡಲೇಬೇಕು. ಸಂಗಮ ಯುಗದಲ್ಲಿ ಮಕ್ಕಳಾದ ನಿಮಗೆ ಯಾವ ಮಾತಿನ ಭಯವೂ ಇಲ್ಲ. ನಾವೀಗ ಈ ಹಳೆಯ ಶರೀರವನ್ನು ತ್ಯಾಗ ಮಾಡಿ ಪರಮಾತ್ಮ ತಂದೆಯ ಬಳಿ ಹೋಗುತ್ತೇವೆ ಅನ್ನುವ ಖುಷಿ ಇನ್ನೂ ಜಾಸ್ತಿ ನಿಮ್ಮ ಮನಸ್ಸಿನಲ್ಲಿ ಇದೆ. Omshanti. ಮಧುರಾತಿ ಮಧುರ ಮಕ್ಕಳಿಗೆ ತಿಳಿಸಲಾಗಿದೆ, ಒಂದನೆಯ ಮಾತು ಜ್ಞಾನ ಆಗಿದೆ ಮತ್ತು ಎರಡನೆಯದು ಭಕ್ತಿಯಾಗಿದೆ. ಇದೆಲ್ಲವೂ ನಾಟಕದಲ್ಲಿ ಫಿಕ್ಸ್ ಆಗಿದೆ. ನಾಟಕದ ಆದಿ ಮಧ್ಯ ಅಂತ್ಯದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಈಗ ಮಕ್ಕಳಾದ ನಿಮಗೆ ನಾಟಕದ ಆದಿ ಮಧ್ಯ ಅಂತ್ಯದ ಬಗ್ಗೆ ಗೊತ್ತಿದೆ. ಸತ್ಯುಗದಲ್ಲಿ ಸಾವಿನ ಭಯ ಇರುವುದಿಲ್ಲ. ನಿಮಗೆ ಗೊತ್ತಿದೆ, ನಾವೀಗ ಒಂದು ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳಬೇಕು. ಇದರಲ್ಲಿ ದುಃಖದ ಮಾತಿಲ್ಲ, ಇದರಲ್ಲಿ ಅಳುವ ಮಾತಿಲ್ಲ. ಕಲಿಯುಗದಲ್ಲಿ ಮನುಷ್ಯರಿಗೆ ಸಾವಿನ ಭಯ ಇದೆ. ಆತ್ಮ ಶರೀರವನ್ನು ತ್ಯಾಗ ಮಾಡುವಾಗ ಆತ್ಮಕ್ಕೆ ದುಃಖದ ಅನುಭವ ಆಗುತ್ತದೆ. ಶರೀರವನ್ನು ತ್ಯಾಗ ಮಾಡಲು ಆತ್ಮಕ್ಕೆ ದುಃಖ ಆಗುತ್ತದೆ. ಶರೀರವನ್ನು ತ್ಯಾಗ ಮಾಡಲು ಆತ್ಮ ಭಯಪಡುತ್ತದೆ. ಏಕೆಂದರೆ ಪುನಃ ಆತ್ಮ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಂಡು ದುಃಖವನ್ನು ಅನುಭವ ಮಾಡಲೇಬೇಕು. ನೀವೆಲ್ಲರೂ ಸಂಗಮ ಯುಗದ ನಿವಾಸಿಗಳಾಗಿದ್ದೀರಾ. ಮಕ್ಕಳಾದ ನಿಮಗೆ ಪರಮಾತ್ಮ ತಂದೆ ತಿಳಿಸಿದ್ದಾರೆ, ನೀವೀಗ ವಾಪಸ್ ಹೋಗಬೇಕು. ನೀವೀಗ ಎಲ್ಲಿಗೆ ವಾಪಸ್ ಹೋಗಬೇಕು? ನೀವೀಗ ವಾಪಸ್ ಮನೆಗೆ ಹೋಗಬೇಕು. ಅದು ಪರಮಾತ್ಮ ತಂದೆಯ ಮನೆಯಾಗಿದೆ. ಈ ಜಗತ್ತಿನಲ್ಲಿ ಯಾವ ಮನೆಯೂ ಇಲ್ಲ. ಎಲ್ಲಿ ಭಗವಂತ ತಂದೆ ನಿವಾಸವನ್ನು ಮಾಡುತ್ತಾರೋ ಮತ್ತು ಮಕ್ಕಳಾದ ನೀವು ನಿವಾಸವನ್ನು ಮಾಡುತ್ತೀರೋ ಅದಕ್ಕೆ ಮನೆ ಎಂದು ಕರೆಯಲಾಗುತ್ತದೆ. ಯಾವ ಸ್ಥಾನದಲ್ಲಿ ಪರಮಾತ್ಮ ತಂದೆ ನಿವಾಸವನ್ನು ಮಾಡುತ್ತಾರೋ ಮತ್ತು ಆತ್ಮರಾದ ನೀವು ನಿವಾಸವನ್ನು ಮಾಡುತ್ತೀರೋ ಅದಕ್ಕೆ ಮನೆ ಎಂದು ಕರೆಯಲಾಗುತ್ತದೆ. ಆ ಪರಮಧಾಮದಲ್ಲಿ ಶರೀರ ಇರುವುದಿಲ್ಲ. ಹೇಗೆ ಮನುಷ್ಯರು ಹೇಳುತ್ತಾರೆ, ನಾವು ಭಾರತದಲ್ಲಿ ನಿವಾಸವನ್ನು ಮಾಡುತ್ತೇವೆ ಎಂದು, ಆದರೆ ಎಲ್ಲರೂ ಮನೆಯಲ್ಲೇ ನಿವಾಸವನ್ನು ಮಾಡುತ್ತಾರೆ. ಅದೇ ರೀತಿ ನೀವೆಲ್ಲರೂ ಹೇಳುತ್ತೀರಾ, ಆತ್ಮರಾದ ನಾವು ನಮ್ಮ ಮನೆಯಾದ ಪರಮಧಾಮದಲ್ಲಿ ನಿವಾಸವನ್ನು ಮಾಡುತ್ತೇವೆ ಎಂದು. ಅದು ಆತ್ಮರ ಮನೆಯಾಗಿದೆ. ಈ ಸಾಕಾರ ಜಗತ್ತು ಜೀವಾತ್ಮರ ಮನೆಯಾಗಿದೆ. ಆ ಪರಮಧಾಮಕ್ಕೆ ಮುಕ್ತಿಧಾಮ ಎಂದು ಕರೆಯಲಾಗುತ್ತದೆ. ಮನುಷ್ಯರು ಮುಕ್ತಿಧಾಮಕ್ಕೆ ಹೋಗುವುದಕ್ಕೋಸ್ಕರ ಪುರುಷಾರ್ಥವನ್ನು ಮಾಡುತ್ತಾರೆ. ನಾವೀಗ ಹೋಗಿ ಭಗವಂತ ತಂದೆಯ ಜೊತೆ ಮಿಲನವನ್ನು ಮಾಡಬೇಕು ಎಂದು ಮನುಷ್ಯರು ಪುರುಷಾರ್ಥವನ್ನು ಮಾಡುತ್ತಾರೆ. ಪರಮಾತ್ಮ ತಂದೆಯ ಜೊತೆ ಮಿಲನವನ್ನು ಮಾಡಲು ಮಕ್ಕಳಿಗೆ ಬಹಳಷ್ಟು ಖುಷಿಯಾಗಬೇಕು. ಆತ್ಮಕ್ಕೆ ಶರೀರ ಅಂತೂ ಇದೆ. ಆತ್ಮಕ್ಕೆ ಈಗ ಯಾವ ಶರೀರ ಪ್ರಾಪ್ತಿಯಾಗಿದೆಯೋ ಆತ್ಮಕ್ಕೆ ಆ ಶರೀರದ ಬಗ್ಗೆ ಬಹಳಷ್ಟು ಮೋಹ ಇದೆ. ಆದ್ದರಿಂದ ಸ್ವಲ್ಪ ಕಾಯಿಲೆ ಬಂದರೂ ಕೂಡ ನಾನು ಶರೀರವನ್ನು ತ್ಯಾಗ ಮಾಡಬಹುದು ಎಂದು ಆತ್ಮ ಭಯ ಪಡುತ್ತದೆ. ಅಜ್ಞಾನ ಕಾಲದಲ್ಲಿ ಎಲ್ಲರಿಗೂ ಸಾವಿನ ಭಯ ಇರುತ್ತದೆ. ಈ ಸಮಯದಲ್ಲಿ ನೀವೆಲ್ಲರೂ ಸಂಗಮ ಯುಗದ ನಿವಾಸಿಗಳಾಗಿದ್ದೀರಾ. ನಿಮಗೆ ಗೊತ್ತಿದೆ ನಾವೀಗ ವಾಪಸ್ ಮನೆಗೆ ಹೋಗಬೇಕು ಎಂದು, ನಾವೀಗ ಪರಮಾತ್ಮ ತಂದೆಯ ಬಳಿ ವಾಪಸ್ ಹೋಗಬೇಕು ಎಂದು ನಿಮಗೆ ಗೊತ್ತಿದೆ. ಅಂದ ಮೇಲೆ ಇಲ್ಲಿ ಭಯದ ಯಾವ ಮಾತು ಇಲ್ಲ. ಪರಮಾತ್ಮ ತಂದೆ ಮಕ್ಕಳಿಗೆ ಬಹಳ ಒಳ್ಳೆಯ ಯುಕ್ತಿಯನ್ನು ತಿಳಿಸಿದ್ದಾರೆ. ಪತಿತ ಆತ್ಮರು ನನ್ನ ಬಳಿ ಮುಕ್ತಿಧಾಮಕ್ಕೆ ಬರಲು ಸಾಧ್ಯ ಇಲ್ಲ. ಪರಮಧಾಮ ಪವಿತ್ರ ಆತ್ಮರ ಮನೆಯಾಗಿದೆ. ಈ ಸಾಕಾರ ಜಗತ್ತು ಮನುಷ್ಯರ ಮನೆಯಾಗಿದೆ. ಪಂಚತತ್ವದಿಂದ ಈ ಶರೀರ ತಯಾರಾಗುತ್ತದೆ. ಅಂದ ಮೇಲೆ ಪಂಚತತ್ವದ ಶರೀರದಲ್ಲಿರುವ ನಮ್ಮನ್ನು ಈ ಪಂಚತತ್ವದ ಜಗತ್ತು ಇಲ್ಲೇ ಇರಲು ಆಕರ್ಷಣೆ ಮಾಡುತ್ತಿರುತ್ತದೆ. ಆಕಾಶ, ಜಲ, ವಾಯು ಯಾವ ತತ್ವವು ಮೂಲವತನದಲ್ಲಿ ಇರುವುದಿಲ್ಲ. ವಿಚಾರ ಸಾಗರ ಮಂಥನವನ್ನು ಮಾಡಲು ಈ ಎಲ್ಲಾ ಜ್ಞಾನದ ಯುಕ್ತಿಯನ್ನು ತಂದೆ ತಿಳಿಸುತ್ತಾರೆ. ಆತ್ಮಕ್ಕೆ ಈಗ ಇಲ್ಲಿ ಶರೀರ ಅನ್ನುವ ಆಸ್ತಿ ಸಿಕ್ಕಿದೆ. ಆದ್ದರಿಂದ ಶರೀರದ ಬಗ್ಗೆ ಆತ್ಮಕ್ಕೆ ಮಮತ್ವ ಜಾಸ್ತಿಯಾಗಿದೆ. ಹಾಗೆ ನೋಡಿದರೆ ಆತ್ಮರಾದ ನಾವು ಆ ಪರಮಧಾಮದ ನಿವಾಸಿಗಳಾಗಿದ್ದೇವೆ. ಈಗ ನಾವು ಪುನಃ ಆ ಪರಮಧಾಮಕ್ಕೆ ವಾಪಸ್ ಹೋಗುವುದಕ್ಕೋಸ್ಕರ ಪುರುಷಾರ್ಥವನ್ನು ಮಾಡುತ್ತಿದ್ದೇವೆ. ಯಾವಾಗ ನೀವು ಪವಿತ್ರ ಆತ್ಮರಾಗುತ್ತೀರೋ ಆಗ ಪುನಃ ನಿಮಗೆ ಸುಖ ಸಿಗುತ್ತದೆ. ಪರಮಧಾಮದಲ್ಲಿ ದುಃಖದ ಯಾವ ಮಾತು ಇರುವುದಿಲ್ಲ. ಈ ಸಮಯದಲ್ಲಿ ಈ ಜಗತ್ತು ದುಃಖಧಾಮ ಆಗಿದೆ. ಅಂದ ಮೇಲೆ ಇಲ್ಲಿರುವಂತಹ ಪಂಚತತ್ವ ಆತ್ಮರನ್ನು ಸೆಳೆಯುತ್ತದೆ. ಮೇಲಿನಿಂದ ಹಿಡಿದು ಕೆಳಗಿನವರೆಗೂ ಎಲ್ಲರೂ ಪಾತ್ರವನ್ನು ಅಭಿನಯ ಮಾಡಲು ಈ ಸೃಷ್ಟಿಗೆ ಬರಲೇಬೇಕು. ಪ್ರಕೃತಿಯ ಆಧಾರವನ್ನು ಎಲ್ಲರೂ ಅವಶ್ಯವಾಗಿ ಪಡೆದುಕೊಳ್ಳಲೇಬೇಕು. ಇಲ್ಲದಿದ್ದರೆ ಈ ಆಟ ನಡೆಯಲು ಸಾಧ್ಯ ಇಲ್ಲ. ಈ ಆಟ ಸುಖ ಮತ್ತು ದುಃಖದ ಆಟ ಆಗಿದೆ. ಸುಖ ದುಃಖದ ಈ ಆಟ ಇದೇ ರೀತಿ ಮಾಡಲ್ಪಟ್ಟಿದೆ. ಯಾವಾಗ ನೀವು ಸುಖವನ್ನು ಅನುಭವ ಮಾಡುತ್ತೀರೋ ಆಗ ಪಂಚತತ್ವದ ಶರೀರದ ಬಗ್ಗೆ ನಿಮಗೆ ಮಮತ್ವ ಇರುವುದಿಲ್ಲ. ಸತ್ಯಯುಗದಲ್ಲಿ ನಾವೆಲ್ಲರೂ ಪವಿತ್ರರಾಗಿ ಇರುತ್ತೇವೆ. ಆದ್ದರಿಂದ ಸತ್ಯಯುಗದಲ್ಲಿ ಶರೀರದ ಬಗ್ಗೆ ಇಷ್ಟೊಂದು ಮಮತ್ವ ಇರುವುದಿಲ್ಲ. ಈಗ ಈ ಪಂಚತತ್ವದ ಬಗ್ಗೆ ಇರುವ ಮಮತ್ವವನ್ನು ತ್ಯಾಗ ಮಾಡಬೇಕು. ನಾವೀಗ ಪವಿತ್ರ ಆದರೆ ನಂತರ ಯೋಗ ಬಲದಿಂದ ಸತ್ಯಯುಗದಲ್ಲಿ ನಮ್ಮ ಶರೀರ ತಯಾರಾಗುತ್ತದೆ. ಆದ್ದರಿಂದ ಸತ್ಯಯುಗದಲ್ಲಿ ಮಾಯೆ ನಮ್ಮನ್ನು ಸೆಳೆಯುವುದಿಲ್ಲ.
ಈಗ ನಮ್ಮ ಬಳಿ ಯೋಗದ ಬಲ ಇದೆ, ಆದ್ದರಿಂದ ಇಲ್ಲಿ ದುಃಖದ ಮಾತೇ ಇಲ್ಲ. ಸತ್ಯುಗದಲ್ಲಿ ಯೋಗ ಬಲದಿಂದ ಶರೀರ ತಯಾರಾಗುತ್ತದೆ, ಆದ್ದರಿಂದ ಸತ್ಯುಗದಲ್ಲಿ ದುಃಖದ ಮಾತೇ ಇಲ್ಲ. ಈ ಆಟ ಎಷ್ಟೊಂದು ಅದ್ಭುತವಾಗಿ ಮಾಡಲ್ಪಟ್ಟಿದೆ. ಇದೆಲ್ಲ ಅರ್ಥ ಮಾಡಿಕೊಳ್ಳುವಂತಹ ಬಹಳಷ್ಟು ಸೂಕ್ಷ್ಮ ಮಾತಾಗಿದೆ. ಯಾರು ಬಹಳ ಒಳ್ಳೆಯ ಬುದ್ಧಿವಂತರಾಗಿದ್ದಾರೋ ಮತ್ತು ಯಾರು ಸದಾ ಸೇವೆಯಲ್ಲಿ ತತ್ಪರಾಗಿರುತ್ತಾರೋ ಅವರು ಮಾತ್ರ ಜ್ಞಾನವನ್ನು ಚೆನ್ನಾಗಿ ತಿಳಿಸಲು ಸಾಧ್ಯ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಜ್ಞಾನಧನವನ್ನು ಅನ್ಯರಿಗೆ ನೀಡಬೇಕು. ಜ್ಞಾನಧನವನ್ನು ದಾನವಾಗಿ ನೀಡಿದರೆ ಜ್ಞಾನಧನ ಎಂದೂ ಕಡಿಮೆ ಆಗಲು ಸಾಧ್ಯ ಇಲ್ಲ. ನೀವೀಗ ಜ್ಞಾನವನ್ನು ದಾನವಾಗಿ ನೀಡುತ್ತೀರಾ. ಎಷ್ಟು ಜಾಸ್ತಿ ಜ್ಞಾನವನ್ನು ದಾನವಾಗಿ ನೀಡುತ್ತೀರೋ ಅಷ್ಟು ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಧಾರಣೆ ಆಗುತ್ತದೆ. ಇಲ್ಲದಿದ್ದರೆ ಜ್ಞಾನ ಧಾರಣೆ ಆಗುವುದು ಬಹಳ ಕಷ್ಟ. ನೀವು ಜ್ಞಾನದ ಪಾಯಿಂಟ್ ಅನ್ನು ಬರೆದ ತಕ್ಷಣ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಧಾರಣೆ ಆಗುತ್ತದೆ ಎಂದು ತಿಳಿದುಕೊಳ್ಳಬೇಡಿ. ನೀವು ಜ್ಞಾನದ ಪಾಯಿಂಟ್ ಅನ್ನು ಬರೆದು ಆ ಜ್ಞಾನದ ಪಾಯಿಂಟ್ ಅನ್ನು ಅನ್ಯರಿಗೆ ಕಳಿಸಿದರೆ ಆ ಜ್ಞಾನದ ಪಾಯಿಂಟ್ನ ಮೂಲಕ ಅವರ ಕಲ್ಯಾಣ ಆಗುತ್ತದೆ. ಅನ್ಯರ ಕಲ್ಯಾಣಕ್ಕೋಸ್ಕರ ಜ್ಞಾನದ ಪಾಯಿಂಟ್ ಅನ್ನು ಬರೆದು ಕಳಿಸುವುದು ಅದು ಬೇರೆ ಮಾತಾಗಿದೆ. ಆದರೆ ಆ ಜ್ಞಾನದ ಪಾಯಿಂಟ್ ನಿಮ್ಮ ಕೆಲಸಕ್ಕಂತೂ ಬರುವುದಿಲ್ಲ. ಕೆಲವರು ಪೇಪರ್ನಲ್ಲಿ ಬರೆದಿರುವಂತಹ ಜ್ಞಾನದ ಪಾಯಿಂಟ್ ಅನ್ನು ವ್ಯರ್ಥವಾಗಿ ಚೆಲ್ಲಿ ಬಿಡುತ್ತಾರೆ. ನೀವೀಗ ಆಂತರ್ಯದಲ್ಲಿ ಸ್ವಯಂ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳಬೇಕು. ನಾವೀಗ ಜ್ಞಾನದ ಮಾತನ್ನು ಬರೆಯುತ್ತಿದ್ದೇವೆ ಅಂದ ಮೇಲೆ ಆ ಜ್ಞಾನದ ಮಾತು ಕೆಲಸದಲ್ಲಿ ಬರುತ್ತದೆ. ಕೇವಲ ಜ್ಞಾನದ ಪಾಯಿಂಟ್ ಅನ್ನು ಪೇಪರಲ್ಲಿ ಬರೆದು ಅದನ್ನು ಚೆಲ್ಲಿ ಬಿಟ್ಟರೆ ಅದರಿಂದ ಏನು ಲಾಭ ಆಗುತ್ತದೆ? ಯಾರು ಜ್ಞಾನದ ಪಾಯಿಂಟ್ ಅನ್ನು ಬರೆದು ಚೆಲ್ಲಿ ಬಿಡುತ್ತಾರೋ ಅವರು ಸ್ವಯಂನ ಆತ್ಮಕ್ಕೆ ಸ್ವಯಂ ಮೋಸವನ್ನು ಮಾಡಿಕೊಳ್ಳುತ್ತಾರೆ. ಇಲ್ಲಿ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುವಂತಹ ಮಾತಿದೆ. ಇದು ಧಾರಣೆ ಮಾಡಿಕೊಳ್ಳುವಂತಹ ವಸ್ತು ಆಗಿದೆ. ಈ ಬ್ರಹ್ಮ ತಂದೆ ಜ್ಞಾನದ ಪಾಯಿಂಟ್ ಅನ್ನು ಬರೆದು ಅದನ್ನು ಕಂಠಪಾಠ ಮಾಡುವುದಿಲ್ಲ. ಪರಮಾತ್ಮ ತಂದೆ ಪ್ರತಿದಿನ ಜ್ಞಾನದ ಪಾಯಿಂಟ್ ಅನ್ನು ತಿಳಿಸುತ್ತಾರೆ. ಮೊದಲು ನೀವು ಪರಮಾತ್ಮ ತಂದೆಯ ಜೊತೆಗೆ ಸಂಬಂಧವನ್ನು ಜೋಡಣೆ ಮಾಡಬೇಕು. ತಂದೆಯ ನೆನಪಿನ ಮೂಲಕ ಆತ್ಮರಾದ ನೀವು ಪವಿತ್ರರಾಗುತ್ತೀರಾ. ಇನ್ನು ಸತ್ಯುಗದಲ್ಲಿ ನೀವು ಪವಿತ್ರ ಆತ್ಮರಾಗಿ ನಿವಾಸವನ್ನು ಮಾಡುತ್ತೀರಾ. ಪರಮಧಾಮದಲ್ಲೂ ಕೂಡ ಪವಿತ್ರ ಆತ್ಮರಾದ ನೀವು ನಿವಾಸವನ್ನು ಮಾಡುತ್ತೀರಾ. ಸತ್ಯುಗದಲ್ಲಿ ಆತ್ಮ ಮತ್ತು ಶರೀರ ಎರಡೂ ಪವಿತ್ರ ಆಗಿರುತ್ತದೆ. ನಂತರ ಆ ಪವಿತ್ರತೆಯ ಶಕ್ತಿ ಸಮಾಪ್ತಿಯಾಗುತ್ತದೆ. ಯಾವಾಗ ಪವಿತ್ರತೆಯ ಬಲ ಸಮಾಪ್ತಿಯಾಗುತ್ತದೆಯೋ ಆಗ ಪಂಚತತ್ವದ ಶಕ್ತಿ ಆತ್ಮವನ್ನು ಸೆಳೆಯುತ್ತದೆ. ಆತ್ಮ ವಾಪಸ್ ಮನೆಗೆ ಹೋಗುವುದಕ್ಕೋಸ್ಕರ ಈ ಶರೀರವನ್ನು ತ್ಯಾಗ ಮಾಡಬೇಕು. ವಾಪಸ್ ಮನೆಗೆ ಹೋಗುವುದಕ್ಕೋಸ್ಕರ ಆತ್ಮಕ್ಕೆ ಈ ಶರೀರವನ್ನು ತ್ಯಾಗ ಮಾಡಬೇಕು ಅನ್ನುವ ವಿಚಾರ ಮನಸ್ಸಿನಲ್ಲಿ ಬರುತ್ತದೆ. ನಾವೀಗ ಪಾವನ ಆಗಿ ಈ ಶರೀರವನ್ನು ಹೇಗೆ ತ್ಯಾಗ ಮಾಡುತ್ತೇವೆ ಅಂದರೆ, ಬೆಣ್ಣೆಯಿಂದ ಎಷ್ಟು ಸಹಜವಾಗಿ ಕೂದಲನ್ನು ತೆಗೆಯುತ್ತಾರೋ ಅಷ್ಟು ಸಹಜವಾಗಿ ನಾವು ಈ ಶರೀರವನ್ನು ತ್ಯಾಗ ಮಾಡುತ್ತೇವೆ. ಈಗ ಮಕ್ಕಳಾದ ನೀವು ಶರೀರ ಸಹಿತವಾಗಿ ಎಲ್ಲಾ ವಸ್ತುವಿನ ಬಗ್ಗೆ ಇರುವ ಮಮತ್ವವನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು. ಆತ್ಮರಾದ ನಾವು ಅಶರೀರಿಯಾಗಿ ಈ ಸೃಷ್ಟಿಗೆ ಬಂದಿದ್ದೆವು. ಮೊದಲು ನಾವು ಪವಿತ್ರ ಆತ್ಮರಾಗಿದ್ದೆವು. ಮೊದಲು ನಮಗೆ ಈ ಜಗತ್ತಿನ ಬಗ್ಗೆ ಮಮತ್ವ ಇರಲಿಲ್ಲ.
ಸತ್ಯುಗದಲ್ಲಿ ಯಾರೇ ಶರೀರವನ್ನು ತ್ಯಾಗ ಮಾಡಿದರೂ ಕೂಡ ಯಾರೂ ಅಳುವುದಿಲ್ಲ. ಸತ್ಯುಗದಲ್ಲಿ ಕಷ್ಟದ ಯಾವ ಮಾತು ಇಲ್ಲ. ಸತ್ಯುಗದಲ್ಲಿ ನೋವಿನ ಮಾತಿಲ್ಲ. ಸತ್ಯುಗದಲ್ಲಿ ಕಾಯಿಲೆಯೇ ಇರುವುದಿಲ್ಲ. ಸತ್ಯುಗದಲ್ಲಿ ಶರೀರದ ಬಗ್ಗೆ ಮಮತ್ವ ಇರುವುದಿಲ್ಲ. ಆತ್ಮ ಹೇಗೆ ಪಾತ್ರವನ್ನು ಅಭಿನಯ ಮಾಡುತ್ತದೆ? ಒಂದು ಶರೀರ ವೃದ್ಧ ಆದಾಗ ಆತ್ಮ ಆ ಒಂದು ಶರೀರವನ್ನು ತ್ಯಾಗ ಮಾಡಿ ಪಾತ್ರವನ್ನು ಅಭಿನಯ ಮಾಡುವುದಕ್ಕೋಸ್ಕರ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತದೆ. ಸತ್ಯುಗದಲ್ಲಿ ರಾವಣ ರಾಜ್ಯ ಇರುವುದಿಲ್ಲ. ಈಗ ನಾನು ಪರಮಾತ್ಮ ತಂದೆಯ ಬಳಿ ಹೋಗಬೇಕು ಎಂದು ಈ ಸಮಯದಲ್ಲಿ ಮಕ್ಕಳ ಮನಸ್ಸಿನಲ್ಲಿ ವಿಚಾರ ಬಂದಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ತಂದೆಯಾದ ನನ್ನನ್ನು ನೆನಪು ಮಾಡಿ. ಈ ಜ್ಞಾನ ಆತ್ಮದ ಬುದ್ಧಿಯಲ್ಲಿ ಇದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ನಾವು ಪವಿತ್ರರಾಗಿ ವಾಪಸ್ ಮನೆಗೆ ಹೋಗಬೇಕು. ಈಗ ನಾವು ಪವಿತ್ರರಾಗಿ ವಾಪಸ್ ಮನೆಗೆ ಹೋಗಿ ಪುನಃ ಸತ್ಯುಗದಲ್ಲಿ ಬರಬೇಕು. ಈಗ ಎಲ್ಲರೂ ಪತಿತರಾಗಿದ್ದಾರೆ. ಆದ್ದರಿಂದ ಈ ಪಂಚತತ್ವದ ಗೊಂಬೆಯ ಮೇಲೆ ಎಲ್ಲರಿಗೂ ಮೋಹ ಜಾಗೃತ ಆಗಿದೆ. ಅಂದರೆ ಈ ಪಂಚತತ್ವದ ಶರೀರದ ಮೇಲೆ ಮೋಹ ಇದೆ. ಈಗ ಈ ಶರೀರವನ್ನು ತ್ಯಾಗ ಮಾಡಬೇಕು ಎಂದು ಯಾರ ಮನಸ್ಸಿನಲ್ಲೂ ಸಂಕಲ್ಪ ಬರುವುದೇ ಇಲ್ಲ. ಬುದ್ಧಿ ಹೇಳುತ್ತದೆ, ಈ ಶರೀರವನ್ನು ನಾವು ತ್ಯಾಗ ಮಾಡಿದರೆ ನಾವು ಪರಮಾತ್ಮ ತಂದೆಯ ಬಳಿ ಹೋಗಬಹುದು ಎಂದು. ನೀವೀಗ ನಾವು ಪಾವನಾಗಿ ವಾಪಸ್ ಪರಮಾತ್ಮ ತಂದೆಯ ಬಳಿ ಹೋಗಬೇಕು ಎಂದು ಪುರುಷಾರ್ಥವನ್ನು ಮಾಡುತ್ತಿದ್ದೀರಾ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ನೀವು ನನ್ನ ಮಕ್ಕಳಾಗಿದ್ದೀರಿ. ಈಗ ನೀವು ತಂದೆಯಾದ ನನ್ನನ್ನು ನೆನಪು ಮಾಡಿ, ಆಗ ಆತ್ಮರಾದ ನೀವು ಪವಿತ್ರ ಆಗುತ್ತೀರಾ. ನಂತರ ಈ ಶರೀರವನ್ನು ಧಾರಣೆ ಮಾಡಿಕೊಳ್ಳಲು ನಿಮಗೆ ಯಾವುದೇ ಕಷ್ಟದ ಅನುಭವ ಆಗುವುದಿಲ್ಲ. ಈಗ ಎಲ್ಲರಿಗೂ ಶರೀರದ ಬಗ್ಗೆ ಮೋಹ ಇದೆ. ಆದ್ದರಿಂದ ಈ ಶರೀರದ ರಕ್ಷಣೆಗೋಸ್ಕರ ಡಾಕ್ಟರ್ಗಳನ್ನು ಕರೆಯುತ್ತಾರೆ. ಈಗ ನಿಮಗೆ ಖುಷಿಯಾಗಬೇಕು, ನಾವು ಪರಮಾತ್ಮ ತಂದೆಯ ಬಳಿ ಹೋಗುತ್ತೇವೆ ಅನ್ನುವ ಖುಷಿ ಈಗ ನಿಮಗೆ ಇದೆ. ಈ ಶರೀರದ ಜೊತೆಗೆ ಈಗ ನಮಗೆ ಸಂಬಂಧ ಇಲ್ಲ. ಪಾತ್ರವನ್ನು ಅಭಿನಯ ಮಾಡುವುದಕ್ಕೋಸ್ಕರ ನಮಗೆ ಈ ಶರೀರ ಸಿಕ್ಕಿದೆ. ಆತ್ಮ ಮತ್ತು ಶರೀರ ಎರಡು ಸತ್ಯುಗದಲ್ಲಿ ಬಹಳಷ್ಟು ಆರೋಗ್ಯವಂತ ಆಗಿರುತ್ತದೆ. ದುಃಖದ ಹೆಸರು ಚಿಹ್ನೆ ಕೂಡ ಸತ್ಯುಗದಲ್ಲಿ ಇರುವುದಿಲ್ಲ. ಅಂದ ಮೇಲೆ ಮಕ್ಕಳು ಎಷ್ಟೊಂದು ಪುರುಷಾರ್ಥವನ್ನು ಮಾಡಬೇಕು. ನಾವೀಗ ಪರಮಾತ್ಮ ತಂದೆಯ ಬಳಿ ಹೋಗುತ್ತೇವೆ ಅಂದ ಮೇಲೆ ನಾವೇಕೆ ಈ ಶರೀರವನ್ನು ತ್ಯಾಗ ಮಾಡಬಾರದು? ಎಲ್ಲಿಯವರೆಗೂ ತಂದೆಯ ಜೊತೆಗೆ ಯೋಗವನ್ನು ಜೋಡಣೆ ಮಾಡಿ ನಾವು ಪವಿತ್ರ ಆಗುವುದಿಲ್ಲವೋ ಅಲ್ಲಿಯವರೆಗೂ ನಾವು ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳಲು ಸಾಧ್ಯ ಇಲ್ಲ. ಅಜ್ಞಾನಿ ಮನುಷ್ಯರಿಗೆ ಇಂತಹ ವಿಚಾರ ಬರುವುದಿಲ್ಲ. ಮಕ್ಕಳ ಮನಸ್ಸಿನಲ್ಲೇ ಈ ಜ್ಞಾನದ ವಿಚಾರ ಬರುತ್ತದೆ. ನಾವೀಗ ವಾಪಸ್ ಮನೆಗೆ ಹೋಗಬೇಕು. ಮೊದಲು ಆತ್ಮದಲ್ಲಿ ಶಕ್ತಿ ಇತ್ತು. ಯಾವಾಗ ಮೊದಲು ಆತ್ಮದಲ್ಲಿ ಶಕ್ತಿ ಇರುತ್ತದೆಯೋ ಆಗ ಆತ್ಮಕ್ಕೆ ಖುಷಿ ಇರುತ್ತದೆ. ಸತ್ಯಯುಗದಲ್ಲಿ ಎಂದು ಯಾವ ಮಾತಿನ ಭಯವೂ ಇರುವುದಿಲ್ಲ. ಈ ಕಲಿಯುಗದಲ್ಲಿ ದುಃಖ ಇದೆ. ಆದ್ದರಿಂದ ಎಲ್ಲಾ ಮನುಷ್ಯರು ಭಕ್ತಿಯನ್ನು ಮಾಡುತ್ತಾರೆ. ಆದರೆ ವಾಪಸ್ ಮನೆಗೆ ಹೋಗುವ ಮಾರ್ಗದ ಬಗ್ಗೆ ಯಾರಿಗೂ ಗೊತ್ತಿಲ್ಲ.
ಮಾರ್ಗದ ಬಗ್ಗೆ ತಿಳಿಸುವಂತವರು ಒಬ್ಬ ತಂದೆಯಾಗಿದ್ದಾರೆ. ವಾಪಸ್ ಮನೆಗೆ ಹೋಗುವಂತಹ ಮಾರ್ಗದ ಬಗ್ಗೆ ಜ್ಞಾನವನ್ನು ತಿಳಿಸುವಂತವರು ಒಬ್ಬ ತಂದೆಯಾಗಿದ್ದಾರೆ. ನಾನೀಗ ಪರಮಾತ್ಮ ತಂದೆಯ ಬಳಿ ಹೋಗಬೇಕು ಅನ್ನುವ ಖುಷಿ ಮಕ್ಕಳಿಗೆ ಇದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ನಿಮ್ಮ ಶರೀರದ ಬಗ್ಗೆ ನಿಮಗೆ ಮೋಹ ಇದೆ, ನೀವೀಗ ಆ ಮೋಹವನ್ನು ಸಮಾಪ್ತಿ ಮಾಡಿಕೊಳ್ಳಿ. ಇದು ಪಂಚತತ್ವದ ಶರೀರ ಆಗಿದೆ, ಇದೆಲ್ಲವೂ ಮಾಯೆ ಆಗಿದೆ. ಈ ಕಣ್ಣಿನಿಂದ ಆತ್ಮ ಏನೆಲ್ಲವನ್ನು ನೋಡುತ್ತದೆಯೋ ಅದೆಲ್ಲವೂ ಮಾಯೆಯೇ ಮಾಯೆಯಾಗಿದೆ. ಈ ಜಗತ್ತಿನಲ್ಲಿರುವ ಎಲ್ಲಾ ವಸ್ತುವಿನಲ್ಲೂ ದುಃಖ ಇದೆ. ಈ ಜಗತ್ತಿನಲ್ಲಿ ಎಷ್ಟೊಂದು ಕೊಳಕಿದೆ. ಸ್ವರ್ಗದಲ್ಲಿ ಶರೀರ ಕೂಡ ಫಸ್ಟ್ ಕ್ಲಾಸ್ ಆಗಿರುತ್ತದೆ. ಸ್ವರ್ಗದಲ್ಲಿ ನಿಮಗೆ ಬಹಳ ಸುಂದರವಾದ ಮಹಲ್ ಪ್ರಾಪ್ತಿಯಾಗುತ್ತದೆ. ಸ್ವರ್ಗದಲ್ಲಿ ದುಃಖದ ಯಾವ ಮಾತು ಇರುವುದಿಲ್ಲ. ಈ ಆಟ ಹೇಗೆ ಮಾಡಲ್ಪಟ್ಟಿದೆ ನೋಡಿ. ಈಗ ಈ ಜ್ಞಾನದ ಬಗ್ಗೆ ಮಕ್ಕಳ ಮನಸ್ಸಿನಲ್ಲಿ ಚಿಂತನೆ ನಡೆಯಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಬೇರೆ ಯಾವ ಮಾತು ನಿಮಗೆ ಅರ್ಥ ಆಗದೇ ಇದ್ದರೆ ಒಳ್ಳೆಯದು. ನೀವು ಕೇವಲ ತಂದೆಯನ್ನು ನೆನಪು ಮಾಡಿ, ಆಗ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ಪುನಃ ನೀವು ಸ್ವರ್ಗಕ್ಕೆ ಹೋಗುತ್ತೀರಾ ಅನ್ನುವ ಮಾತನ್ನು ನೀವು ಎಲ್ಲರಿಗೂ ತಿಳಿಸಬೇಕು. ನಾನು ಆತ್ಮನಾಗಿದ್ದೇನೆ, ಆತ್ಮನಾದ ನನಗೆ ನಂತರ ಈ ಶರೀರ ಪ್ರಾಪ್ತಿಯಾಗುತ್ತದೆ ಅಂದ ಮೇಲೆ ನಾನೇಕೆ ಈ ಶರೀರದ ಬಂಧನದಲ್ಲಿ ಸಿಕ್ಕಿ ಹಾಕಿಕೊಳ್ಳಬೇಕು? ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಜಗತ್ತಿಗೆ ರಾವಣ ರಾಜ್ಯ ಎಂದು ಕರೆಯಲಾಗುತ್ತದೆ. ರಾವಣ ರಾಜ್ಯದಲ್ಲಿ ಅಪಾರ ದುಃಖ ಇದೆ. ಸತ್ಯಯುಗದಲ್ಲಿ ದುಃಖದ ಮಾತೇ ಇರುವುದಿಲ್ಲ. ಈಗ ಪರಮಾತ್ಮ ತಂದೆಯ ನೆನಪಿನ ಮೂಲಕ ನಾವು ಶಕ್ತಿಯನ್ನು ಪಡೆದುಕೊಳ್ಳುತ್ತೇವೆ. ಏಕೆಂದರೆ ನಾವೀಗ ದುರ್ಬಲರಾಗಿದ್ದೇವೆ, ನಾವು ದೇಹಾಭಿಮಾನಕ್ಕೆ ವಶ ಆಗಿದ್ದೇವೆ. ದೇಹಾಭಿಮಾನ ನಮ್ಮನ್ನು ಬಹಳಷ್ಟು ದುರ್ಬಲರನ್ನಾಗಿ ಮಾಡುತ್ತದೆ. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಈ ನಾಟಕ ಇದೇ ರೀತಿ ಮಾಡಲ್ಪಟ್ಟಿದೆ. ಈ ನಾಟಕ ಎಂದೂ ನಿಲ್ಲಲು ಸಾಧ್ಯ ಇಲ್ಲ. ಇಲ್ಲಿ ಮೋಕ್ಷದ ಮಾತೇ ಇಲ್ಲ. ಇದು ಮಾಡಿ ಮಾಡಲ್ಪಟ್ಟಂತಹ ನಾಟಕ ಆಗಿದೆ. ಈಗ ನೀವು ಈ ನಾಟಕದ ಬಗ್ಗೆ ಚಿಂತೆಯನ್ನು ಮಾಡಬಾರದು. ಏನನ್ನಾದರೂ ಪರಿವರ್ತನೆ ಮಾಡಲು ಸಾಧ್ಯ ಆದರೆ ನಾವು ಚಿಂತೆಯನ್ನು ಮಾಡಬಹುದು. ಆದರೆ ಇದು ಮಾಡಿ ಮಾಡಲ್ಪಟ್ಟಂತಹ ನಾಟಕ ಅಂದ ಮೇಲೆ ಈ ನಾಟಕದ ಬಗ್ಗೆ ನಾವೀಗ ಚಿಂತೆಯನ್ನು ಮಾಡಬಾರದು. ಏನೆಲ್ಲ ಆಗಿ ಹೋಗಿದೆಯೋ ಪುನಃ ಅದು ಪುನರಾವರ್ತನೆ ಆಗುತ್ತದೆ. ಇಲ್ಲಿ ಚಿಂತೆಯ ಯಾವ ಮಾತು ಇಲ್ಲ. ಸತ್ಯಯುಗದಲ್ಲಿ ಸ್ವಲ್ಪ ಕೂಡ ಕೆಟ್ಟದ್ದು ಆಗುವುದಿಲ್ಲ. ಈ ಕಲಿಯುಗದಲ್ಲಿ ಎಲ್ಲರೂ ಎಷ್ಟೊಂದು ಚಿಂತೆಯನ್ನು ಮಾಡುತ್ತಿದ್ದಾರೆ. ಕಲಿಯುಗದಲ್ಲಿ ಎಲ್ಲರ ಜೀವನದಲ್ಲೂ ಚಿಂತೆ ಇದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇದು ನಾಟಕ ಆಗಿದೆ. ಪರಮಾತ್ಮ ತಂದೆ ಮಕ್ಕಳಿಗೆ ಮಾರ್ಗವನ್ನು ತೋರಿಸಿದ್ದಾರೆ. ನೀವೀಗ ತಂದೆ ತೋರಿಸಿದ ಮಾರ್ಗದಲ್ಲೇ ಹೋಗಬೇಕು. ಆಗ ನೀವು ತಂದೆಯ ಬಳಿ ಹೋಗಿ ತಲುಪಲು ಸಾಧ್ಯ. ಈಗ ನೀವು ಬೆಣ್ಣೆಯಿಂದ ಕೂದಲನ್ನು ತೆಗೆದಷ್ಟು ಸಹಜವಾಗಿ ತಂದೆಯ ಬಳಿ ಹೋಗಿ ತಲುಪುತ್ತೀರಾ. ಕೇವಲ ನೀವು ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ, ಆಗ ಆತ್ಮ ಪವಿತ್ರ ಆಗುತ್ತದೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡದೆ ಪಾವನ ಆಗಲು ಬೇರೆ ಯಾವ ಯುಕ್ತಿಯೂ ಇಲ್ಲ.
ಈಗ ನಿಮಗೆ ಗೊತ್ತಿದೆ, ನಾವು ರಾವಣ ರಾಜ್ಯದಲ್ಲಿ ಕುಳಿತಿದ್ದೇವೆ. ಸತ್ಯುಗ ಈಶ್ವರೀಯ ರಾಜ್ಯ ಆಗಿದೆ. ಈಶ್ವರೀಯ ರಾಜ್ಯ ಮತ್ತು ಅಸುರಿ ರಾಜ್ಯದ ಆಟ ಈ ಆಟ ಆಗಿದೆ. ಈಶ್ವರ ಹೇಗೆ ಬಂದು ಸ್ಥಾಪನೆಯನ್ನು ಮಾಡುತ್ತಾರೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಪರಮಾತ್ಮ ತಂದೆಗೆ ಜ್ಞಾನದ ಸಾಗರ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ಬಂದು ಎಲ್ಲಾ ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ಈಗ ನೀವು ಸಂಪೂರ್ಣ ಜ್ಞಾನವನ್ನು ಅರ್ಥ ಮಾಡಿಕೊಂಡಿದ್ದೀರಾ. ನಂತರ ಸಂಪೂರ್ಣ ಜ್ಞಾನ ಮರೆತು ಹೋಗುತ್ತದೆ. ಈ ಜ್ಞಾನದ ಶಿಕ್ಷಣದ ಮೂಲಕ ನಾವು ಇಂತಹ ಪದವಿಯನ್ನು ಪಡೆದುಕೊಳ್ಳುತ್ತೇವೆ ಅನ್ನುವುದು ಸತ್ಯಯುಗದಲ್ಲಿ ನಮಗೆ ಮರೆತು ಹೋಗುತ್ತದೆ. ಸ್ವರ್ಗಕ್ಕೆ ಹೋದ ತಕ್ಷಣ ಈ ಸಂಪೂರ್ಣ ಜ್ಞಾನ ಮಾಯ ಆಗಿ ಬಿಡುತ್ತದೆ. ಭಗವಂತ ತಂದೆ ಮಕ್ಕಳನ್ನು ಹೇಗೆ ಡಬ್ಬಲ್ ಕಿರೀಟಧಾರಿಯನ್ನಾಗಿ ಮಾಡುತ್ತಾರೆ ಅನ್ನುವುದು ಯಾರಿಗೂ ಸ್ವಲ್ಪ ಕೂಡ ಗೊತ್ತಿಲ್ಲ. ಮೊದಲು ನಮಗೂ ಕೂಡ ಈ ಜ್ಞಾನದ ಮಾತು ಗೊತ್ತಿರಲಿಲ್ಲ. ಅನ್ಯ ಶಾಸ್ತ್ರವನ್ನು ಓದುವಂತವರು ಈ ಜ್ಞಾನವನ್ನು ಹೇಗೆ ಅರ್ಥ ಮಾಡಿಕೊಳ್ಳಲು ಸಾಧ್ಯ? ಅನ್ಯ ಶಾಸ್ತ್ರವನ್ನು ಓದುವವರಿಗೆ ಈ ಜ್ಞಾನದ ಮಾತು ಟಚ್ ಆಗುವುದಿಲ್ಲ. ಈಗ ನೀವು ಬಂದು ಸ್ವಯಂ ಜ್ಞಾನವನ್ನು ಕೇಳುತ್ತೀರಾ. ಯಾವಾಗ ನೀವು ತಂದೆಯ ಸಮ್ಮುಖಕ್ಕೆ ಬಂದು ಜ್ಞಾನವನ್ನು ಕೇಳುತ್ತೀರೋ ಆಗ ತಕ್ಷಣ ಜ್ಞಾನದ ಮಾತು ನಿಮಗೆ ನಾಟುತ್ತದೆ. ಇದೆಲ್ಲವೂ ಸಂಪೂರ್ಣ ಗುಪ್ತವಾದ ಮಾತಾಗಿದೆ. ಪರಮಾತ್ಮ ತಂದೆ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ನೋಡಿದಾಗ ನಿಮಗೆ ಏನು ಕಾಣಿಸುತ್ತದೆ? ಇಲ್ಲಿ ಏನೂ ಕಾಣುವುದಿಲ್ಲ. ಈಗ ಜ್ಞಾನವನ್ನು ನೀವು ಅರ್ಥ ಮಾಡಿಕೊಳ್ಳಬೇಕು. ಆತ್ಮವನ್ನು ನೋಡಲು ಸಾಧ್ಯ ಆಗುತ್ತದೆ ಏನು? ಆತ್ಮವನ್ನು ನೋಡಲು ಆಗುವುದಿಲ್ಲ. ಆತ್ಮದ ಬಗ್ಗೆ ನೀವೀಗ ಅರ್ಥ ಮಾಡಿಕೊಂಡಿದ್ದೀರಾ. ದಿವ್ಯ ದೃಷ್ಟಿಯ ಮೂಲಕ ಪರಮಾತ್ಮ ತಂದೆಯನ್ನು ನೋಡಬಹುದು. ದಿವ್ಯ ದೃಷ್ಟಿಯ ಮೂಲಕ ಆತ್ಮವನ್ನು ನೋಡಬಹುದು. ಪರಮಾತ್ಮ ತಂದೆ ತಿಳಿಸುತ್ತಾರೆ. ಪರಮಾತ್ಮ ತಂದೆಯನ್ನು ನೋಡಿದರೂ ಕೂಡ ನೀವು ಏನನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯ? ಆತ್ಮ ಅಂತೂ ಒಂದು ಸಣ್ಣ ಬಿಂದು ಆಗಿದೆ. ಈ ಸೃಷ್ಟಿಯಲ್ಲಿ ಅನೇಕ ಆತ್ಮಗಳಿದೆ. ಹತ್ತು ಅಥವಾ ಇಪ್ಪತ್ತು ಆತ್ಮರ ಸಾಕ್ಷಾತ್ಕಾರವನ್ನು ನೀವು ಮಾಡಿಕೊಳ್ಳುತ್ತೀರಾ. ಕೇವಲ ಸಾಕ್ಷಾತ್ಕಾರದಲ್ಲಿ ಒಂದು ಆತ್ಮವನ್ನು ನೋಡಿದರೆ ನಿಮಗೆ ಏನೂ ಅರ್ಥ ಆಗುವುದಿಲ್ಲ. ಅನೇಕ ಆತ್ಮರ ಸಾಕ್ಷಾತ್ಕಾರ ಆಗುತ್ತದೆ. ನೀವು ಸಾಕ್ಷಾತ್ಕಾರದಲ್ಲಿ ನೋಡಿರುವುದು ಆತ್ಮ ಆಗಿದೆಯೋ ಅಥವಾ ಪರಮಾತ್ಮ ಆಗಿದ್ದಾರೋ ಅನ್ನುವ ವ್ಯತ್ಯಾಸ ನಿಮಗೆ ಗೊತ್ತಾಗುವುದಿಲ್ಲ. ಕುಳಿತು ಕುಳಿತಂತೆ ಸಣ್ಣ ಸಣ್ಣ ಅನೇಕ ಆತ್ಮರು ನಿಮ್ಮ ಕಣ್ಣಿಗೆ ಕಾಣಿಸುತ್ತಾರೆ. ಆದರೆ ಅವರು ಆತ್ಮ ಆಗಿದ್ದಾರೋ ಅಥವಾ ಪರಮಾತ್ಮ ತಂದೆ ಆಗಿದ್ದಾರೋ ಎಂದು ಹೇಗೆ ಗೊತ್ತಾಗುವುದು? ಈಗ ನಿಮಗೆ ಗೊತ್ತಿದೆ ಆತ್ಮದಲ್ಲಿ ಎಷ್ಟೊಂದು ಶಕ್ತಿ ಇದೆ ಎಂದು. ಇಷ್ಟು ಸಣ್ಣ ಆತ್ಮದಲ್ಲಿ ಎಷ್ಟೊಂದು ಶಕ್ತಿ ಇದೆ ಎಂದು ಈಗ ನಿಮಗೆ ಗೊತ್ತಿದೆ. ಆತ್ಮ ಮಾಲೀಕ ಆಗಿದೆ. ಆತ್ಮ ಒಂದು ಶರೀರವನ್ನು ತ್ಯಾಗ ಮಾಡಿ ಪಾತ್ರವನ್ನು ಅಭಿನಯ ಮಾಡುವುದಕ್ಕೋಸ್ಕರ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತದೆ. ಇದೆಲ್ಲ ಪ್ರಕೃತಿಯ ಲೀಲೆ ಆಗಿದೆ. ಶರೀರಕ್ಕೆ ಕಾಯಿಲೆ ಬಂದಾಗ ಅಥವಾ ದಿವಾಳಿ ಆದಾಗ ಎಲ್ಲರೂ ತಿಳಿದುಕೊಳ್ಳುತ್ತಾರೆ, ಈ ಕಾರಣದಿಂದ ಇವರು ಶರೀರವನ್ನು ತ್ಯಾಗ ಮಾಡಿದರು ಎಂದು. ಆತ್ಮ ಶರೀರವನ್ನು ತ್ಯಾಗ ಮಾಡಿ ಹೊರಗಡೆ ಹೋಗಿ ಬಿಡುತ್ತದೆ. ಯಾವಾಗ ಆತ್ಮ ಶರೀರವನ್ನು ತ್ಯಾಗ ಮಾಡಿ ಶರೀರದಿಂದ ಭಿನ್ನ ಆಗುತ್ತದೆಯೋ ಆಗ ಆತ್ಮ ದುಃಖದಿಂದ ಮುಕ್ತ ಆಗುತ್ತದೆ. ಆದರೆ ಪಾಪದ ಹೊರೆ ತಲೆಯ ಮೇಲಿದೆ. ಆ ಪಾಪದ ಹೊರೆಯಿಂದ ಹೇಗೆ ಮುಕ್ತ ಆಗುವುದು? ನೀವೀಗ ಪರಮಾತ್ಮ ತಂದೆಯ ನೆನಪಿನ ಮೂಲಕ ಪಾಪವನ್ನು ವಿನಾಶ ಮಾಡಿಕೊಳ್ಳುವುದಕ್ಕೋಸ್ಕರ ಪುರುಷಾರ್ಥವನ್ನು ಮಾಡುತ್ತಿದ್ದೀರಾ. ರಾವಣನ ಕಾರಣದಿಂದ ನೀವೆಲ್ಲರೂ ಬಹಳಷ್ಟು ಪಾಪವನ್ನು ಮಾಡಿದ್ದೀರಾ.
ರಾವಣನ ಕಾರಣದಿಂದ ನಿಮ್ಮ ಮೂಲಕ ಅನೇಕ ಪಾಪದ ಕಾರ್ಯ ನಡೆದಿದೆ. ಆ ಪಾಪದಿಂದ ಮುಕ್ತ ಆಗಲು ಪರಮಾತ್ಮ ತಂದೆ ಮಾರ್ಗವನ್ನು ತೋರಿಸುತ್ತಾರೆ. ಕೇವಲ ತಂದೆ ತಿಳಿಸುತ್ತಾರೆ, ನೀವೀಗ ತಂದೆಯಾದ ನನ್ನನ್ನು ನೆನಪು ಮಾಡಿ. ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾ ನೆನಪು ಮಾಡುತ್ತಾ ಈ ಶರೀರವನ್ನು ನಾವು ತ್ಯಾಗ ಮಾಡಬೇಕು. ಆಗ ನಮ್ಮ ಪಾಪದ ಸಂಪೂರ್ಣ ಲೆಕ್ಕ ಸಮಾಪ್ತಿಯಾಗುತ್ತದೆ. ತಂದೆಯನ್ನು ನೆನಪು ಮಾಡುವುದು ಚಿಕ್ಕಮ್ಮನ ಮನೆಗೆ ಹೋಗಿ ಬಂದಷ್ಟು ಸುಲಭ ಅಲ್ಲ. ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ಪ್ರಯತ್ನ ಪಡುತ್ತೀರಾ, ಆದರೆ ಮಾಯೆ ನಿಮಗೆ ಬಹಳಷ್ಟು ಕಾಟವನ್ನು ಕೊಡುತ್ತದೆ. ಗಳಿಗೆ ಗಳಿಗೆಗೂ ಪರಮಾತ್ಮ ತಂದೆಯ ನೆನಪನ್ನು ಮಾಯೆ ಮರೆಸುತ್ತದೆ. ಬ್ರಹ್ಮ ತಂದೆ ತಮ್ಮ ಅನುಭವವನ್ನು ತಿಳಿಸುತ್ತಾರೆ, ನಾನು ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ಬಹಳಷ್ಟು ಪ್ರಯತ್ನವನ್ನು ಪಡುತ್ತೇನೆ, ಆದರೂ ಕೂಡ ಮಾಯೆಯ ಬಂಧನದಲ್ಲಿ ನಾನು ಸಿಕ್ಕಿ ಹಾಕಿಕೊಳ್ಳುತ್ತೇನೆ. ಅಂದರೆ ತಂದೆಯನ್ನು ನೆನಪು ಮಾಡುವಾಗ ಮಾಯೆ ಮಧ್ಯದಲ್ಲಿ ಪ್ರವೇಶವನ್ನು ಮಾಡುತ್ತದೆ. ಹಾಗೆ ನೋಡಿದರೆ ಬ್ರಹ್ಮನ ತನುವಿನಲ್ಲಿ ಶಿವ ತಂದೆ ಮತ್ತು ಬ್ರಹ್ಮ ತಂದೆ ಇಬ್ಬರು ಒಟ್ಟಿಗೆ ಇದ್ದಾರೆ. ಒಟ್ಟಿಗೆ ಇದ್ದರೂ ಕೂಡ ನಾನು ಗಳಿಗೆ ಗಳಿಗೆಗೂ ಪರಮಾತ್ಮ ತಂದೆಯ ನೆನಪನ್ನು ಮರೆತು ಬಿಡುತ್ತೇನೆ ಎಂದು ಬ್ರಹ್ಮ ತಂದೆ ಹೇಳುತ್ತಾರೆ. ಪರಮಾತ್ಮ ತಂದೆಯ ನೆನಪಿನಲ್ಲಿ ಸದಾ ಸ್ಥಿತ ಆಗುವುದು ಬಹಳ ಕಠಿಣ ಮಾತಾಗಿದೆ. ಗಳಿಗೆ ಗಳಿಗೆಗೂ ತಂದೆಯ ನೆನಪಿನಲ್ಲೇ ಸ್ಥಿತ ಆಗಬೇಕು. ಗಳಿಗೆ ಗಳಿಗೆಗೂ ಒಬ್ಬ ತಂದೆಯನ್ನೇ ನೆನಪು ಮಾಡಬೇಕು. ತಂದೆಯನ್ನು ನೆನಪು ಮಾಡುವಾಗ ಬೇರೆ ವ್ಯಕ್ತಿಗಳ ನೆನಪು ಬಂದು ಬಿಡುತ್ತದೆ. ನೀವೀಗ ಬಹಳ ಚೆನ್ನಾಗಿ ಪುರುಷಾರ್ಥವನ್ನು ಮಾಡುತ್ತೀರಾ. ಕೆಲವರು ಬಹಳಷ್ಟು ಅಸತ್ಯವನ್ನು ಹೇಳುತ್ತಿರುತ್ತಾರೆ. ಕೆಲವು ಮಕ್ಕಳು ಹತ್ತು ದಿನ ಅಥವಾ ಹದಿನೈದು ದಿನ ಚಾರ್ಟ್ ಅನ್ನು ಬರೆದು ಪರಮಾತ್ಮ ತಂದೆಗೆ ಕಳಿಸಿ ನಂತರ ಚಾರ್ಟ್ ಅನ್ನು ಬರೆಯುವುದನ್ನು ಬಿಟ್ಟು ಬಿಡುತ್ತಾರೆ. ಇಲ್ಲಿ ನೀವು ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕು. ನಿಮಗೆ ಗೊತ್ತಿದೆ, ಯಾವಾಗ ನಾವು ಪವಿತ್ರರಾಗುತ್ತೇವೋ ಮತ್ತು ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳುತ್ತೇವೋ ಆಗ ನಾವು ವಿನ್ ಆಗಲು ಸಾಧ್ಯ. ಇದು ಈಶ್ವರಿಯ ಲಾಟ್ರಿ ಆಗಿದೆ. ಒಬ್ಬ ತಂದೆಯನ್ನೇ ನಾವೀಗ ನೆನಪು ಮಾಡಬೇಕು. ಇದು ನೆನಪಿನ ಯಾತ್ರೆಯಾಗಿದೆ. ಇದೆಲ್ಲವೂ ಬುದ್ಧಿಯಿಂದ ಅರ್ಥ ಮಾಡಿಕೊಳ್ಳುವ ಜ್ಞಾನದ ಮಾತಾಗಿದೆ. ಈಗ ನಾವು ಒಬ್ಬ ತಂದೆಯನ್ನು ನೆನಪು ಮಾಡುತ್ತೇವೆ ಎಂದು ನೀವು ಹೇಳುತ್ತೀರಾ, ಆದರೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮಗೆ ತಂದೆಯನ್ನು ನೆನಪು ಮಾಡಲು ಬರುವುದೇ ಇಲ್ಲ. ಪರಮಾತ್ಮ ತಂದೆಯನ್ನು ನೆನಪು ಮಾಡದೇ ಇದ್ದರೆ ಪದವಿಯಲ್ಲಿ ಅಂತರ ಆಗುತ್ತದೆ. ಹೇಗೆ ರಾಜ್ಯ ಸ್ಥಾಪನೆ ಆಯಿತು ಅನ್ನುವುದು ನಿಮಗೆ ಗೊತ್ತಿದೆ. ಈಗ ರಾಜಧಾನಿ ಹೇಗೆ ಸ್ಥಾಪನೆ ಆಗುತ್ತದೆ ನೋಡಿ. ಅನೇಕ ಬಾರಿ ನೀವು ರಾಜ್ಯವನ್ನು ಆಳಿದ್ದೀರಾ, ನಂತರ ನೀವೇ ರಾಜ್ಯವನ್ನು ಕಳೆದುಕೊಂಡಿದ್ದೀರಾ. ಪರಮಾತ್ಮ ತಂದೆ ಪ್ರತಿ ಐದು ಸಾವಿರ ವರ್ಷದ ನಂತರ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಪುನಃ ರಾವಣ ರಾಜ್ಯದಲ್ಲಿ ನೀವು ವಾಮ ಮಾರ್ಗಕ್ಕೆ ಹೋಗುತ್ತೀರಾ. ಯಾರು ದೇವತೆ ಆಗಿದ್ದರೋ ಅವರೇ ವಾಮ ಮಾರ್ಗಕ್ಕೆ ಹೋಗುತ್ತಾರೆ. ಪರಮಾತ್ಮ ತಂದೆ ಬಹಳಷ್ಟು ರಹಸ್ಯದ ಮಾತನ್ನು ಮಕ್ಕಳಿಗೆ ತಿಳಿಸುತ್ತಾರೆ. ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ. ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದು ಬಹಳ ಸಹಜ ಮಾತಾಗಿದೆ. ಶರೀರವನ್ನು ತ್ಯಾಗ ಮಾಡಿ ನಾವು ಪರಮಾತ್ಮ ತಂದೆಯ ಬಳಿ ಹೋಗಬೇಕು. ಪರಮಾತ್ಮ ತಂದೆಯ ಬಳಿ ಹೋಗುವುದಕ್ಕೋಸ್ಕರ ಯೋಗ ಬಲದ ಮೂಲಕ ವಿಕರ್ಮವನ್ನು ವಿನಾಶ ಮಾಡಿಕೊಳ್ಳಬೇಕು. ಯಾವಾಗ ಯೋಗದ ಶಕ್ತಿಯಿಂದ ವಿಕರ್ಮವನ್ನು ವಿನಾಶ ಮಾಡಿಕೊಳ್ಳುತ್ತೇವೋ ಆಗ ತಂದೆಯ ಬಳಿ ಹೋಗಲು ಸಾಧ್ಯ. ಅಂತ್ಯದಲ್ಲಿ ಮಾತ್ರ ನಾವು ವಾಪಸ್ ಮನೆಗೆ ಹೋಗಲು ಸಾಧ್ಯ. ಮಧ್ಯದಲ್ಲೇ ಯಾರು ವಾಪಸ್ ಮನೆಗೆ ಹೋಗಲು ಸಾಧ್ಯ ಇಲ್ಲ. ಬಲೆ ಯಾರು ಎಷ್ಟೇ ಪ್ರಯತ್ನವನ್ನು ಪಟ್ಟರೂ ಕೂಡ ಯಥಾರ್ಥವಾದ ಯೋಗವನ್ನು ಪರಮಾತ್ಮ ತಂದೆ ಮಾತ್ರ ಬಂದು ಕಲಿಸಲು ಸಾಧ್ಯ.
ಪುನಃ ಅರ್ಧ ಕಲ್ಪದವರೆಗೂ ನಿಮ್ಮ ಜೀವನದಲ್ಲಿ ಯೋಗ ಬಲ ಇರುತ್ತದೆ. ಸತ್ಯಯುಗದಲ್ಲಿ ನೀವು ಅಪಾರ ಸುಖವನ್ನು ಅನುಭವ ಮಾಡುತ್ತೀರಾ. ಭಕ್ತಿ ಮಾರ್ಗದಲ್ಲಿ ಮನುಷ್ಯರು ಭಕ್ತಿಯಲ್ಲಿ ಎಂತೆಂತಹ ಕರ್ಮವನ್ನು ಮಾಡುತ್ತಾರೆ ನೋಡಿ. ಯಾವಾಗ ಪರಮಾತ್ಮ ತಂದೆ ಬಂದು ಜ್ಞಾನವನ್ನು ನೀಡುತ್ತಾರೋ ನಂತರ ಪುನಃ ಭಕ್ತಿ ಇರುವುದಿಲ್ಲ. ಜ್ಞಾನದ ಮೂಲಕ ಹಗಲು ಬರುತ್ತದೆ. ಹಗಲಿದ್ದಾಗ ಯಾವುದೇ ಪ್ರಕಾರದ ಕಷ್ಟ ಇರುವುದಿಲ್ಲ. ಭಕ್ತಿ ಅಂದರೆ ರಾತ್ರಿಯಾಗಿದೆ. ಭಕ್ತಿ ಅನ್ನುವ ರಾತ್ರಿಯಲ್ಲಿ ಎಲ್ಲರೂ ಪೆಟ್ಟನ್ನು ತಿನ್ನಲೇಬೇಕು. ಸತ್ಯಯುಗದಲ್ಲಿ ದುಃಖದ ಯಾವ ಮಾತು ಇರುವುದಿಲ್ಲ. ಯಾರು ಈ ದೈವಿ ವೃಕ್ಷದ ಆತ್ಮರಾಗಿದ್ದಾರೋ ಅವರ ಬುದ್ಧಿಯಲ್ಲಿ ಈ ಜ್ಞಾನದ ಮಾತು ಧಾರಣೆ ಆಗುತ್ತದೆ. ಇದೆಲ್ಲವೂ ಬಹಳಷ್ಟು ಸೂಕ್ಷ್ಮವಾದ ಜ್ಞಾನದ ಮಾತಾಗಿದೆ. ಇದು ಅದ್ಭುತವಾದ ಜ್ಞಾನ ಆಗಿದೆ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ಈ ಜ್ಞಾನವನ್ನು ತಿಳಿಸಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಎಲ್ಲೋ ಕೆಲವರು ಮಾತ್ರ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಎಲ್ಲವೂ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಈ ನಾಟಕದಲ್ಲಿ ಸ್ವಲ್ಪ ಕೂಡ ಅಂತರ ಆಗಲು ಸಾಧ್ಯ ಇಲ್ಲ. ಮನುಷ್ಯರು ತಿಳಿದುಕೊಂಡಿದ್ದಾರೆ ಪರಮಾತ್ಮ ಏನನ್ನು ಮಾಡಲು ಸಾಧ್ಯ ಇಲ್ಲ, ಪರಮಾತ್ಮ ಎಲ್ಲವನ್ನೂ ಮಾಡಲು ಸಾಧ್ಯ ಎಂದು ಮನುಷ್ಯರು ತಿಳಿದುಕೊಂಡಿದ್ದಾರೆ. ಆದರೆ ಭಗವಂತ ತಂದೆ ಒಮ್ಮೆ ಮಾತ್ರ ಈ ಸೃಷ್ಟಿಗೆ ಬರುತ್ತಾರೆ. ಪರಮಾತ್ಮ ತಂದೆ ಬಂದು ಮಕ್ಕಳಿಗೆ ಸ್ವರ್ಗದ ಮಾರ್ಗವನ್ನು ತೋರಿಸುತ್ತಾರೆ. ಈಗ ಮಕ್ಕಳ ಬುದ್ಧಿ ಎಷ್ಟೊಂದು ವಿಶಾಲ ಬುದ್ಧಿಯಾಗಿದೆ. ಇಲ್ಲಿ ಶಿವ ತಂದೆ ಮತ್ತು ಬ್ರಹ್ಮ ತಂದೆ ಇಬ್ಬರು ಒಟ್ಟಿಗೆ ಇದ್ದಾರೆ. ಈ ಬ್ರಹ್ಮ ತಂದೆ ಯಾರನ್ನು ನೋಡುತ್ತಾರೆ? ಬ್ರಹ್ಮ ತಂದೆ ತಿಳಿದುಕೊಂಡಿದ್ದಾರೆ, ನಾನೀಗ ಶಾಂತಿಯನ್ನು ಎಲ್ಲರಿಗೂ ದಾನವಾಗಿ ನೀಡಬೇಕು ಎಂದು. ನೋಡಿದ ತಕ್ಷಣ ಗೊತ್ತಾಗುತ್ತದೆ ಇವರು ಈಶ್ವರನ ಕುಲದ ಆತ್ಮರಾಗಿದ್ದಾರೋ ಅಥವಾ ಇಲ್ಲವೋ ಎಂದು. ಸೇವಾದಾರಿ ಮಕ್ಕಳ ಕೆಲಸ ಆಗಿದೆ ನಾಡಿಯನ್ನು ನೋಡುವುದು. ಒಂದು ವೇಳೆ ಅವರು ಈಶ್ವರನ ಕುಲದ ಆತ್ಮ ಆಗಿದ್ದರೆ ಇಲ್ಲಿಗೆ ಬಂದ ತಕ್ಷಣ ಅವರು ಶಾಂತ ಆಗಿ ಬಿಡುತ್ತಾರೆ. ಈಶ್ವರನ ಕುಲದ ಆತ್ಮರು ಜ್ಞಾನವನ್ನು ಕೇಳಿದ ತಕ್ಷಣ ಶಾಂತ ಆಗಿ ಬಿಡುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಪಾವನರಾಗಿ ಪರಮಾತ್ಮ ತಂದೆಯ ಜೊತೆಗೆ ವಾಪಸ್ ಮನೆಗೆ ಹೋಗುವುದಕ್ಕೋಸ್ಕರ ಈ ಪಂಚತತ್ವದ ಶರೀರದ ಬಗ್ಗೆ ಮಮತ್ವವನ್ನು ಇಟ್ಟುಕೊಳ್ಳಬಾರದು. ಶರೀರವನ್ನು ತ್ಯಾಗ ಮಾಡುವ ಭಯವನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು. ಶರೀರವನ್ನು ತ್ಯಾಗ ಮಾಡುವ ಮಾತಿನಲ್ಲಿ ಯಾವ ಭಯದ ಅನುಭವ ಆಗುತ್ತದೆಯೋ ಆ ಭಯವನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ನೆನಪಿನ ಯಾತ್ರೆಯ ಚಾರ್ಟ್ ಅನ್ನು ಬಹಳಷ್ಟು ಎಚ್ಚರಿಕೆಯಿಂದ ವೃದ್ಧಿ ಮಾಡಿಕೊಳ್ಳಬೇಕು. ಯೋಗ ಬಲದಿಂದ ಆತ್ಮವನ್ನು ಪಾವನ ಮಾಡಿಕೊಂಡು ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಂಡು ಈಶ್ವರಿಯ ಲಾಟರಿಯನ್ನು ಗೆಲ್ಲಬೇಕು. ಇಂದಿನ ವರದಾನ ಆಗಿದೆ. ಸಿದ್ಧಿಯನ್ನು ಸ್ವೀಕಾರ ಮಾಡುವ ಬದಲು ಸಿದ್ಧಿಯ ಪ್ರತ್ಯಕ್ಷ ಸಾಕ್ಷಿಯನ್ನು ತೋರಿಸುವಂತಹ ಶಕ್ತಿಶಾಲಿ ಆತ್ಮರಾಗಿ ಈಗ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಸಿದ್ಧಿ ಪ್ರತ್ಯಕ್ಷ ರೂಪದಲ್ಲಿ ಕಾಣಿಸುತ್ತದೆ. ಯಾವುದಾದರೂ ಕೆಟ್ಟು ಹೋದಂತಹ ಕಾರ್ಯ ನಿಮ್ಮ ದೃಷ್ಟಿಯ ಮೂಲಕ ಸಹಜವಾಗಿ ಸರಿ ಹೋಗಿ ಬಿಡುತ್ತದೆ. ನಿಮ್ಮ ಸಹಯೋಗದ ಮೂಲಕ ಎಲ್ಲಾ ಸಮಸ್ಯೆಗೂ ಸಹಜವಾಗಿ ಪರಿಹಾರ ಸಿಗುತ್ತದೆ. ಯಾವುದೇ ಪ್ರಕಾರದ ಸಿದ್ಧಿ ಆಧಾರದಿಂದ ನೀವು ಜಗತ್ತಿನ ಜನರಿಗೆ ಈಗ ಈ ರೀತಿ ಆಗುತ್ತದೆ ಎಂದು ಹೇಳುವುದಿಲ್ಲ. ಆದರೆ ನಿಮ್ಮ ಆದೇಶದಿಂದ ಸ್ವತಃ ಎಲ್ಲರೂ ಸಿದ್ಧಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆ. ಆಗ ಬೇಗ ಬೇಗ ಪ್ರಜೆಗಳು ತಯಾರಾಗುತ್ತಾರೆ. ಜಗತ್ತಿನ ಜನ ಆಗ ಬೇರೆ ಎಲ್ಲಾ ಸ್ಥಾನದಿಂದ ದೂರಾಗಿ ನಿಮ್ಮ ಬಳಿ ಓಡೋಡಿ ಬರುತ್ತಾರೆ. ಈಗ ಎಲ್ಲರಿಗೂ ಸಿದ್ಧಿಯನ್ನು ನೀಡುವಂತಹ ಪಾತ್ರವನ್ನು ನೀವು ಅಭಿನಯ ಮಾಡುತ್ತೀರಾ. ಆದರೆ ಅದಕ್ಕಿಂತ ಮೊದಲು ಸ್ವಯಂವನ್ನು ಬಹಳಷ್ಟು ಶಕ್ತಿಶಾಲಿ ಮಾಡಿಕೊಳ್ಳಿ. ಯಾವ ಸಿದ್ಧಿ ಪ್ರಾಪ್ತಿಯಾಗುತ್ತದೆಯೋ ಆ ಸಿದ್ಧಿಯನ್ನು ನೀವು ಸ್ವೀಕಾರ ಮಾಡಬೇಡಿ, ಆಗ ಪ್ರತ್ಯಕ್ಷತೆ ಆಗುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಅವ್ಯಕ್ತ ಸ್ಥಿತಿಯಲ್ಲಿ ಸ್ಥಿತಾಗಿ ಪರಮಾತ್ಮ ತಂದೆಯ ಜೊತೆಗೆ ಮಿಲನವನ್ನು ಮಾಡಿ, ಆಗ ವರದಾನದ ಭಂಡಾರ ತೆರೆದು ಬಿಡುತ್ತದೆ. ವರದಾತನ ಮೂಲಕ ಅನಂತ ವರದಾನವನ್ನು ಪಡೆದುಕೊಳ್ಳಬೇಕು. ವರದಾನದ ಭಂಡಾರ ಸದಾ ನಮ್ಮ ಸಮ್ಮುಖದಲ್ಲಿ ತೆರೆದಿರಬೇಕು. ಅದಕ್ಕೋಸ್ಕರ ನಾವು ಸ್ವಯಂನ ಸ್ಥಿತಿಯನ್ನು ಸೂಕ್ಷ್ಮ ದೇವತಾ ಸ್ವರೂಪದ ಸ್ಥಿತಿಯನ್ನಾಗಿ ಮಾಡಿಕೊಳ್ಳಬೇಕು. ಅಂದರೆ ನಾವೀಗ ಅವ್ಯಕ್ತ ಸ್ಥಿತಿಯಲ್ಲಿ ಸ್ಥಿತಾಗಿ ಪರಮಾತ್ಮ ತಂದೆಯ ಜೊತೆಗೆ ಮಿಲನವನ್ನು ಮಾಡಿದರೆ ನಮ್ಮ ಸಮ್ಮುಖದಲ್ಲಿ ಸದಾ ವರದಾನದ ಭಂಡಾರ ತೆರೆದಿರುತ್ತದೆ. ಒಳ್ಳೆಯದು. Omshanti.